ಅಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಡಿ ಮುಟ್ಟದೇನು, ಆ ದೈವದಾಜ್ಞೆಯೆಲ್ಲ ನೀನು. ಹೇ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ, ನಾಟ್ಯ ಅನ್ನೋದು ನಾದ ಅಂತ.
ದೈಹಿಕ ಶಿಕ್ಷಕರನ್ನ, ಕಂಪ್ಯೂಟರ್ ಶಿಕ್ಷಕರನ್ನ ಹೆಚ್ಚಿನ ಆದ್ಯತೆ ಕೊಡ್ತಾ ಅವರನ್ನು ಮುಂದೆ ತಂದು ಈ ಶಾಲೆ ಅಭಿವೃದ್ಧಿ ಆಗ್ಬೇಕು ಅಂದ್ರೆ ಅದು ದೈಹಿಕ ಶಿಕ್ಷಣ, ಕಂಪ್ಯೂಟರ್ ಶಿಕ್ಷಕರನ್ನ ಚೆನ್ನಾಗಿ ನೀವು ಉತ್ತೇಜನ ಕೊಟ್ಟು ಅದನ್ನ ಚೆನ್ನಾಗಿ ನೋಡ್ಕೊಳ್ತು ಅಂತಂದ್ರೆ ಶಾಲೆ ಅಭಿವೃದ್ಧಿ ಆಯ್ತು. ಹಾಗಾಗಿ ನನ್ನ ಅನುಭವದ ಮಾತನ್ನ ನಾನು ನನ್ನ ಶಾಲೆ ದೈಹಿಕ ಶಿಕ್ಷಕರ ಬೆಳಿಗ್ಗೆ 5 ಗಂಟೆಗೆ ಸ್ಟಾರ್ಟ್. ಪ್ರತಿ ಶಾಲೆಯಲ್ಲಿ ಬಂದು ಮಲ್ಕೊತಾರೆ, ಹಾಸ್ಟೆಲ್ ಇಲ್ಲೇ ಇದ್ದಾರೆ, ಹಾಸ್ಟೆಲ್ಲೇ ಬಂದು ಮಲ್ಕೊತಾರೆ. ಯಾಕೆ ಸರ್ ಅಂದ್ರೆ ಮಕ್ಕಳನ್ನ ನಾವು ಶಿಸ್ತಾಗಿ ಇಟ್ಕೊಳ್ಬೇಕು, ನಮ್ಮ ಶಾಲೆ ಚೆನ್ನಾಗಿರ್ಬೇಕು. ನಾನು ಹಾಸ್ಟೆಲ್ ಮಕ್ಕಳು ಬಾಯ್ಸ್ ಹಾಸ್ಟೆಲ್ ಮಲ್ಕೊತಾ ಇದ್ದೆ ಸರ್, ನೀವೆಲ್ಲ ನಾನು ಬರ್ತೀನಿ ಮಲಗಕ್ಕೆ, ನನ್ನ ಮಕ್ಕಳು ಚೆನ್ನಾಗಿರ್ಬೇಕು, ಮಕ್ಕಳು ಪ್ರೊಟೆಕ್ಷನ್. ಇಂಥ ದೈಹಿಕ ಶಿಕ್ಷಕರನ್ನ ನಾವು ಬೇರೆ ಸಮಾಜದಲ್ಲಿ ಸ್ಮರಿಸಬೇಕು, ಗೌರವಿಸಬೇಕು. ಮತ್ತೆ ಕಂಪ್ಯೂಟರ್ ಶಿಕ್ಷಕರನ್ನ ನಾವು ಸ್ಮರಿಸಬೇಕು. ಅವರು ಮನಸ್ಸು ಮಾಡ್ತು ಅಂತಂದ್ರೆ ಆ ಮಕ್ಕಳ ಒಂದು ವ್ಯಕ್ತಿತ್ವ ಬೆಳವಣಿಗೆಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಾರೆ ಅಂತಕ್ಕಂಥ ಮಾತನ್ನ ದಯಮಾಡಿ ಪ್ರಾಂಶುಪಾಲರು, ಅಧಿಕಾರಿಗಳು ಈ ಸಂದರ್ಭದಲ್ಲಿ ಮನಗಾಣಬೇಕು. ಕಂಪ್ಯೂಟರ್ ಶಿಕ್ಷಕರನ್ನ, ದೈಹಿಕ ಶಿಕ್ಷಕರನ್ನ ಶಾಲೆಗಳಲ್ಲಿ ಹೆಚ್ಚಿನ ರೀತಿಯಲ್ಲಿ ಗೌರವ ಕೊಟ್ಟು ಅವರನ್ನ ಒಂದು ಒಳ್ಳೆ ರೀತಿಯಲ್ಲಿ ಕಾಣಬೇಕು ಅಂತ ಈ ಒಂದು ಸಂದರ್ಭದಲ್ಲಿ ವಿನಂತಿ ಕೇಳ್ತಾ, ಯಾಕೆಂತಂದ್ರೆ ಅವರ ಒಂದು ಬಹಳ ಅವರ ಸ್ಥಾನ ತುಂಬಿ ಮಾರ್ಕೆಟಿಂಗ್ ಸಾಧ್ಯವಿಲ್ಲ. ಪ್ರಿನ್ಸಿಪಾಲ್ ಇಲ್ಲ ಅಂತಂದ್ರೆ ಶಾಲೆ ಇರ್ತದೆ, ಆದ್ರೆ ಟೀಚರ್ ಇಲ್ಲ ಅಂದ್ರೆ ಶಾಲೆ ಇರ್ತದೆ. PE teacher, computer teacher ಅಂದ್ರೆ ಶಾಲೆ ಯಶಸ್ಸು ಕಾಣಲ್ಲ, ಅಭಿವೃದ್ಧಿ ಕಾಣಲ್ಲ. ಆ ಒಂದು ಅಭಿವೃದ್ಧಿ ವ್ಯಕ್ತಿಯ ವ್ಯಕ್ತಿತ್ವ ಪರಿಪೂರ್ಣ ಬೆಳವಣಿಗೆಯಲ್ಲಿ ದೈಹಿಕ ಶಿಕ್ಷಣ ಮತ್ತು ಕಂಪ್ಯೂಟರ್ ಶಿಕ್ಷಣ ಹೆಚ್ಚಿನ ಪಾತ್ರವನ್ನು ವಹಿಸಬೇಕು ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮ ಯಶಸ್ವಿ ಸಹಕರಿಸಿದ ಎಲ್ಲರಿಗೂ ನಾನು ಪ್ರಣಾಮವನ್ನು ತಿಳಿಸ್ತಾ ನನ್ನ
ಲಾಭವನ್ನು ತಾವೆಲ್ಲ ಪಡೆದಿರಿ ಅಂತ ಅನ್ಕೊಂಡಿದ್ದೀನಿ. ತರಬೇತಿಯಲ್ಲಿ ಮುಂದಿನ ಒಂದು ಸೆಷನ್ ಇದೆ, ಅದು ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ನಾನು ಮೂಲತಃ ಹೇಳೋದಿಷ್ಟೇ, ನೀವು B.Ed ಎಲ್ಲ ನೀವು ಮುಗಿಸ್ ಬಂದಿದ್ದೀರಿ, ನಿಮ್ಮ ಮೆಥಡಾಲಜಿ ಮತ್ತೊಂದು ಬೇರೆ ಎಲ್ಲ ಥರದ್ದು ಟೀಚಿಂಗಿಗೆ ಬೇಕಾದಂಥ ಫೌಂಡೇಶನಲ್ಲಿ ಏನು ಬೇಕೋ ಅದನ್ನು ನಿಮ್ಮ B.Ed ಕೋರ್ಸ್ಗಳಲ್ಲಿ ಮತ್ತು ನಿಮ್ಮ BA ನಲ್ಲಿ ಮತ್ತು ಇಷ್ಟು ವರ್ಷ ನಿಮ್ಮ ವೃತ್ತಿ ಜೀವನದ ಅನುಭವದಲ್ಲಿ ನೀವು ಪಡೆದುಕೊಂಡಿದ್ದೀರಿ. ನಾನಾ ಥರದ ಬ್ಯಾಚ್ಗಳನ್ನು, ಬೇರೆ ಬೇರೆ ಥರದಂಥ ವಿದ್ಯಾರ್ಥಿಗಳನ್ನು ಎಲ್ಲ ನೀವು ಅವರನ್ನು ಹ್ಯಾಂಡಲ್ ಮಾಡಿದ್ದೀರಿ ಮತ್ತು ಅವ್ರಿಗೆ ಟೀಚಿಂಗಲ್ಲಿ ನೀವು ಎಫರ್ಟ್ ಹಾಕಿದ್ದೀರಿ. ನಿಮ್ಮಲ್ಲಿ ಆ ಒಂದು ಅನುಭವ ಇಟ್ಕೊಂಡು ನೀವು ಈ ಒಂದು ತರಬೇತಿಯ ಒಂದು ಲಾಭವನ್ನು ಪಡಿಬೇಕು ಅಂತ. ಬಟ್ ನಮ್ಮ ಶಿಕ್ಷಣ ವ್ಯವಸ್ಥೆಯಲ್ಲಿ ಏನಾಗ್ಬಿಟ್ಟಿದೆ ಅಂತಂದ್ರೆ, ಇವಾಗ ಒಂದು ಯಥಾಸ್ಥಿತಿ ಅನ್ನೋದೊಂದು ರೂಢಿ. ಪ್ರತಿ ವರ್ಷ ನಮಗೆ ಒಂದು ಪ್ಯಾಟರ್ನ್ ಇದೆ. ಆ ಪ್ಯಾಟರ್ನ್ ಪ್ರಕಾರ ನಮ್ಮಲ್ಲಿ ಸಿಲೆಬಸ್ ಇರುತ್ತೆ, ನಾವು ಮಕ್ಕಳಿಗೆ ಹೇಳ್ತೇವೆ. ಆ ಸಿಲೆಬಸ್ ತಕ್ಕನಾಗಿ ಈ ತರ ಡಿಫಿಕಲ್ಟಿ ಇರೋ ಕ್ವಶನ್ಸ್ ಇಷ್ಟು ಬರ್ತವೆ, ಈ ತರ ಡಿಫಿಕಲ್ಟಿ ಇರೋದು ಸಿಂಗಲ್ ಮಾರ್ಕ್ಸ್ ಲಿಸ್ಟ್ ಬರುತ್ತೆ. ಅದು ಒಂಥರ ಸೆಟ್ ಪ್ಯಾಟರ್ನ್ ಇದೆ. ಅದಿಷ್ಟರಲ್ಲೇ ಮಕ್ಕಳಿಗೆ ನಾವು ಏನ್ ಮಾಡ್ತೀವಿ, ಒಂಥರ ರೆಡಿ ಗೈಡ್ ತರ ಹೇಳೋದು, ಓನ್ಲಿ ಮಾರ್ಕ್ಸ್ ತೆಗೆಸೋದಕ್ಕೆ ಸೀಮಿತ ಆದಂತ ಒಂದು ವ್ಯವಸ್ಥೆಗೆ ನಾವು ವರ್ಕ್ ಫ್ರಮ್.
ಶಾಲೆಯಲ್ಲಿ ಆಯೋಜಿಸಿದ್ದೇನೆ. ಈ ಒಂದು ಸಭೆಗೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂತಹ ಕ್ರಿಯಾಶೀಲ ಉಪನಿರ್ದೇಶಕರಾದಂತಹ ಶ್ರೀಯುತ ಸಿದ್ಧಲಿಂಗೇಶ್ ಸರ್, ಹಾಗೆ ಮತ್ತೊಬ್ಬ ಕ್ರಿಯಾಶೀಲ ಅಧಿಕಾರಿಗಳಾದಂತಹ ಮಂಡ್ಯ ಜಿಲ್ಲಾ BCM ಜಿಲ್ಲಾಧಿಕಾರಿಗಳಾದಂತಹ ಶ್ರೀಯುತ ಶ್ರೀನಿವಾಸ್ ಸರ್, ಹಾಗೆ ವೇದಿಕೆ ಮೇಲಿರ್ತಕ್ಕಂತಹ ಪ್ರಸನ್ನರವರೇ, ಹಾಗೆ ರಾಘವೇಂದ್ರರವರೇ, ಹಾಗೆ ಈ ಶಾಲೆಯ ಪ್ರಾಂಶುಪಾಲರಾದಂತಹ ಶ್ರೀಯುತ ಮೋಹನ್ ಕುಮಾರ್ ಅವರೇ, ಈಗ ಸುಮಾರು ಒಂದು ದಿನ ಕಳೆದ ಒಂದು ನಿನ್ನೆ ಕಾರ್ಯಕ್ರಮವನ್ನು ಕೇಳಿದ್ದೀರಾ, ಇವತ್ತು ಕೇಳ್ತಾ ಇದ್ದೀರಾ. ಈ ಕಾರ್ಯಕ್ರಮ ನಮ್ಮ ರೈಸ್ ವತಿಯಿಂದ ಆಯೋಜಿಸಿರೋದು ನಿಮ್ಗೆಲ್ಲರಿಗೂ ಗೊತ್ತೇ ಇದೆ. ಇದರಲ್ಲಿ ನೀವು ಇಬ್ಬರು ಒಂದು ಶಾಲೆಗೆ ಆಯ್ಕೆ ಮಾಡಿಕೊಂಡು ಈ ಕಾರ್ಯಕ್ರಮವನ್ನು, ಈ ಒಂದು ತರಬೇತಿಯನ್ನ ನಿಮಗೆ ಕೊಡ್ಲಾಗ್ತಾ ಇದೆ. ಈ ತರಬೇತಿಯನ್ನ ಕೊಟ್ಟ ನಂತರ ಇದನ್ನ ತಾವೆಲ್ಲರೂ ಕೂಡ ಮಕ್ಕಳಿಗೆ ಅನುಷ್ಠಾನಗೊಳಿಸ್ಬೇಕಾಗುತ್ತೆ. ಇಲ್ಲಿ ನೀವು ಕಲಿತಂತಹ ವಿಚಾರಗಳನ್ನ, ತಿಳಿದಂತಹ ವಿಷಯಗಳನ್ನ ಮಕ್ಕಳಿಗೆ ನೀವು ತಿಳಿಸ್ಬೇಕಾಗುತ್ತೆ. ಶಾಲೆಯಲ್ಲಿರ್ತಕ್ಕಂತಹ ಮಕ್ಕಳಿಗೆ ಮುಂದೆ ಅವ್ರಿಗೆ ಏನು ಓದಬೇಕಾಗ್ತದೆ, ಏನು ಓದ್ತಾರೆ ಮುಂದೆ, ಏನು ಅವ್ರ ಭವಿಷ್ಯದ ಬಗ್ಗೆ ಏನು, ಯಾವ್ಯಾವ ತರಗತಿ, ಯಾವ್ಯಾವ ಕೋರ್ಸ್ಗಳನ್ನ ತೆಗೆದುಕೊಂಡ್ರೆ ಅನುಕೂಲ ಆಗ್ತದೆ, ಮತ್ತೆ ಮುಂದೆ ಅವರು PUC ಹೋದಂತಹ ಸಂದರ್ಭದಲ್ಲಿ ಯಾವ್ಯಾವ ಆಯ್ಕೆಗಳನ್ನ ಮಾಡ್ಕೊಳ್ಬೇಕಾಗತ್ತೆ ಅನ್ನೋದ್ರ ಬಗ್ಗೆ, ಯಾವುದು ಉತ್ತಮ ಅನ್ನೋದ್ರ ಬಗ್ಗೆ ನಿಮ್ಗೆಲ್ರಿಗೂ ಈಗಾಗಲೇ ತರಬೇತಿಯನ್ನು ಕೊಡ್ತಾ ಇದ್ದಾರೆ. ಇದು ಶಾಲೆಗಳಲ್ಲಿ ಯಶಸ್ವಿ ಆಗ್ಬೇಕು ಅಂತ ಹೇಳಿದ್ರೆ ತಾವೆಲ್ಲರೂ ಈಗ ಏನು ನೀವು ಈಗ ತರಬೇತಿಯನ್ನ ತೆಗೆದುಕೊಳ್ತಾ ಇದ್ದೀರೋ ಅದನ್ನ ಶಾಲೆಯ ಮಕ್ಕಳಲ್ಲಿ ಅನುಷ್ಠಾನಗೊಳಿಸ್ಬೇಕಾಗುತ್ತೆ ತಾವೆಲ್ಲ.